ವೀಕ್ಷಕರೇ ನಮಸ್ಕಾರ. ಕುಣಿತಾಳೋ ಕುಣಿತಾಳೋ ಎಂಬುವ ಉತ್ತರ ಕರ್ನಾಟಕ ಭಾಗದಲ್ಲಿ ಅದ್ಭುತವಾದ ಹಾಡನ್ನ ಹಾಡಿದ ಗಾಯಕ ಈತ. ತನ್ನದೇ ಶೈಲಿಯಲ್ಲಿ ಹಾಡನ್ನ ಹಾಡುತ್ತಾ ಕರ್ನಾಟಕದಾದ್ಯಂತ ಮನೆ ಮಾತಾಗಿರುವ ಗಾಯಕ ಕೂಡ ಹೌದು. ಒಂದು ಸಣ್ಣ ಹಳ್ಳಿಯಿಂದ ಬಂದು ಇಂದು ಜೀ ಕನ್ನಡದಲ್ಲಿ ಪ್ರಸಾರವಾಗುವಂಥ ಅತಿ ದೊಡ್ಡ ರಿಯಾಲಿಟಿ ಶೋ ಸರಿಗಮಪದಲ್ಲಿ ಹೆಸರನ್ನ ಮಾಡ್ತಾ ಇರುವಂಥ ಬಾಳು ಬೆಳಗುಂದಿರವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ನಮ್ಮ ಚಾನಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, ಉತ್ತರ ಕರ್ನಾಟಕ ಅಂದ್ರೆ ಜನಪದ ಕ್ಷೇತ್ರದಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಇಲ್ಲಿ ಅನೇಕ ದಿಗ್ಗಜ ಜನಪದ ಗಾಯಕರುಗಳು ಹುಟ್ಟಿದಂತ ಸ್ಥಳ ಕೂಡ ಇದಾಗಿದೆ. ಇದೀಗ ಇಂತಹದ್ದೇ ಒಬ್ಬ ಪ್ರತಿಭೆ ಎಲ್ಲರ ಮನೆ ಮಾತಾಗ್ತಾ ಇರೋದು ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ. ಅದು ಬೇರೆ ಯಾರೂ ಅಲ್ಲ, ಬಾಳು ಬೆಳಗುಂದಿ. ಇವರು ಶ್ರೀಮಂತ ಮನೆತನದಲ್ಲಿ ಹುಟ್ಟಿದ ವ್ಯಕ್ತಿ ಏನಲ್ಲ. ಹುಟ್ಟುತ್ತಾ ಕಡು ಬಡತನವಿದ್ರು ಅದನ್ನೆಲ್ಲ ಮೆಟ್ಟಿ ನಿಂತು ಇಂದು ಹಾಡುಗಳನ್ನ ಬರೆದು ಹಾಡುತ್ತಾ ರಾಜ್ಯದಾದ್ಯಂತ ಹೆಸರನ್ನ ಮಾಡ್ತಾ ತನ್ನದೇ ಆದ ಬ್ರ್ಯಾಂಡ್ ಅನ್ನ ಸೃಷ್ಟಿಸಿದ್ದಾರೆ. ಅಷ್ಟೇ ಅಲ್ಲ, ತಾನೇ ಸ್ವತಃ ಸಾಹಿತ್ಯವನ್ನ ಬರೆದು ಬೇರೆ ಗಾಯಕರುಗಳಿಗೆ ಹಾಡಲು ಅವಕಾಶ ಕೊಡ್ತಾ ಇದ್ದಂಥ ವಿಶಾಲ ಹೃದಯವಂತ. ವೀಕ್ಷಕರೇ, ಇದೀಗ ಬಾಳು ಬೆಳಗುಂದಿರವರ ವೈಯಕ್ತಿಕ ಜೀವನದ ಬಗ್ಗೆ ಹೇಳುವುದಾದ್ರೆ, ಮೂಲತಃ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಕತ್ರಿಕೊಪ್ಪದವರು. ತಂದೆ ರಾಯಪ್ಪ, ತಾಯಿ ಅಕ್ಕಮ್ಮನವರ ಹೆಮ್ಮೆಯ ಮಗ ಬಾಳು ಬೆಳಗುಂದಿ. ಇವರ ತಂದೆ ತಾಯಿಗೆ ಮೂರು ಜನ ಮಕ್ಕಳು. ಕಿರಿಯ ಮಗನಾದಂಥ ಬಾಳು ಬೆಳಗುಂದಿರವರು ಮೊದಲು ಶಿಕ್ಷಣವನ್ನ ಪಡೆದವರಾಗಿದ್ದಾರೆ. ಕುರಿಗಳನ್ನ ಮೇಯಿಸುತ್ತಾ ತಾನೇ ಸಾಹಿತ್ಯವನ್ನ ಸೃಷ್ಟಿಸಿ ತನ್ನದೇ ರಾಗದಲ್ಲಿ ಹಾಡನ್ನ ಹಾಡುತ್ತಿದ್ದಂಥ ವ್ಯಕ್ತಿ ಇದೀಗ ಇವರು ಕುಣಿತಾಳೋ ಕುಣಿತಾಳೋ ಎಂಬುವಂಥ ಹಾಡಿನ ಮೂಲಕ ಉತ್ತರ ಕರ್ನಾಟಕ ಭಾಗದಲ್ಲಿ ಜನಪದ ಹಾಡುಗಳ ಸರಮಾಲೆಯನ್ನೇ ಸೃಷ್ಟಿಸಿ ಬಿಟ್ಟಿದ್ದಾರೆ. ಕನ್ನಡ ಅಷ್ಟೇ ಅಲ್ಲದೆ ಮರಾಠಿ ಭಾಷೆಯಲ್ಲೂ ಕೂಡ ಅನೇಕ ಹಾಡುಗಳನ್ನ ಹಾಡಿದ್ದಾರೆ. ಆರ್ಕೆಸ್ಟ್ರಾಗಳಲ್ಲಿ ಹಾಡನ್ನ ಹಾಡುತ್ತಿದ್ದಂಥ ಬಾಳು ಬೆಳಗುಂದಿ ಇದೀಗ ಜೀ ಕನ್ನಡದಲ್ಲಿ ಪ್ರಸಾರವಾಗುವ ರಿಯಾಲಿಟಿ ಶೋ ಸರಿಗಮಪದಲ್ಲಿ ಹಾಡಲು ಅವಕಾಶ ಸಿಕ್ಕಿದೆ. ಸಂಗೀತ ಅಷ್ಟೇ ಅಲ್ಲದೆ ಸಣ್ಣ ಸಣ್ಣ ಕಿರುಚಿತ್ರಗಳನ್ನ ಮಾಡುತ್ತಿರುವಂತ ಇವರು ಸೋಷಿಯಲ್ ಮೀಡಿಯಾದಲ್ಲಿ ತನ್ನದೇ ಅಭಿಮಾನಿ ಬಳಗವನ್ನ ಸೃಷ್ಟಿಸಿಕೊಂಡಿದ್ದಾರೆ. ಇವರ ದಾಂಪತ್ಯ ಜೀವನವೂ ಕೂಡ ತುಂಬಾ ಕುತೂಹಲಕಾರಿಯಾಗಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ನನ್ನದಿಲ್ಲ ನನ್ನದಿಲ್ಲ ಹಾಡಿನ ಮೂಲಕ ಪ್ರಖ್ಯಾತವಾಗಿರುವಂತಹ ಮಾಲಾಶ್ರೀರವರನ್ನ ಇವರು ಮದುವೆಯಾಗಿದ್ದಾರೆ. ಬಾಲ್ಯದಿಂದ ಕಡು ಬಡತನವಿದ್ದಂಥ ಇವರು ಇಂದು ಸಂಗೀತ ಜನಪದ ಲೋಕದಲ್ಲಿ ಒಂದು ಮೈಲಿಗಲ್ಲನ್ನ ಸಾಧಿಸಿ ಇಂದು ಸುಖಕರ ಜೀವನವನ್ನ ನಡೆಸ್ತಾ ಇದ್ದಾರೆ. ವೀಕ್ಷಕರೇ, ಸಾಧನೆ ಮಾಡಲು ಶ್ರೀಮಂತಿಕೆ ಮುಖ್ಯವಲ್ಲ, ಬಡತನದಿಂದಲೂ ಸಾಧನೆ ಮಾಡಿ ತೋರಿಸಬಹುದು ಎಂಬುದಕ್ಕೆ ಉತ್ತರ ಕರ್ನಾಟಕದ ಖ್ಯಾತ ಸಂಗೀತಗಾರ ಬಾಳು ಬೆಳಗುಂದಿರವರೇ ಉದಾಹರಣೆ. ವೀಕ್ಷಕರೇ, ಬಾಳು ಬೆಳಗುಂದಿರವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ.